ಹನ್ನೆರಡನೇ ಶತಮಾನದಲ್ಲಿ ಈ ಒಂದು ಪವಿತ್ರವಾದ ಪುಣ್ಯ ಭೂಮಿ ಮೇಲೆ ಬಸವಾದಿ ಪ್ರಮುಖರು ನಾವು ಇತಿಹಾಸ ಪುಟಗಳಲ್ಲಿ ಓದಿರುವಂತಹ ಬಸವಾದಿ ಶರಣರು ಸುಮಾರು ಏಳುನೂರಕ್ಕೂ ಹೆಚ್ಚು ಜನ ಶರಣರು ಅಂದು ಕೂಡಲ ಸಂಗಮದಲ್ಲಿ ಈ ಒಂದು ಪವಿತ್ರವಾದ ಭೂಮಿ ಮೇಲೆ ಬಸವಾದಿ ಎಲ್ಲ ಶರಣರು ನಡೆದಾಡುವ ನಡೆದಾಡಿರುವಂಥ ಒಂದು ಪುಣ್ಯ ಭೂಮಿಯಲ್ಲಿ ಇವತ್ತು ಬಸವಾದಿ ಶರಣರ ಒಂದು ವೈಭವ ಒಂದು ಕಾರ್ಯಕ್ರಮ ಇವತ್ತು ನಮ್ಮ ಕರ್ನಾಟಕ ಗಣ ಸರ್ಕಾರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಮತ್ತು ಮಂಟಪದ ಬಸವಾದಿ ಶರಣರ ವೈಭವ ಎನ್ನುವ ಈ ಇತಿಹಾಸ ಪುಟ್ಟಗಳಲ್ಲಿ ಬರೆದಿರುವಂತಹ ಕಾರ್ಯಕ್ರಮವನ್ನ ಇವತ್ತು ನಮ್ಮ ಅದು ಕೂಡದ ಸಂಗಮದಲ್ಲಿ ಪ್ರಥಮ ಬಾರಿಗೆ ಇವತ್ತು ಆಯೋಜನೆ ಮಾಡಿದ್ದು ನಮ್ಮೆಲ್ಲರ ಭಾಗ್ಯ ಪುಣ್ಯ ಅನ್ನುವ ಮಾತನ್ನು ಯಾಕಂದ್ರೆ ನಾವು ನೀವು ಪುಸ್ತಕದಲ್ಲಿ ಓದಿದ್ದೀವಿ ಕೇಳಿದ್ದೀವಿ ಇದೀಗ ತಾನೇ ವೇದಿಕೆ ಮೇಲೆ ಸಾಹಿತ್ಯವನ್ನು ವಹಿಸಿರುವಂತಹ ಎಲ್ಲ ಪೂಜ್ಯರ ಆಚಾರ ವಿಚಾರ ತುಂಬಿದಂತಹ ಪುಣ್ಯಾಪುಗಳು ಅದು ಅನ್ನ ಬಸವನವರು ಅನ್ನ ನಾವು ತುಂಬ ಈ ಒಂದು ವೈಭವದ ಕಾರ್ಯಕ್ರಮವನ್ನು ಬಸವಾದಿ ಶರಣ ವೈಭವದ ಕಾರ್ಯಕ್ರಮವನ್ನು ಎರಡು ದಿವಸಗಳ ಕಾಲ ಇಪ್ಪತ್ತೊಂಬತ್ತು ಮೂವತ್ತು ನಾಳೆ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ಈ ಬಸವ ಜಯಂತಿಯ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ ಅದರ ಜೊತೆಗೆ ನಾಡಿನ ನಮ್ಮ ಹೆಸರಾಂತ ವಿದ್ವಾಂಸರು ಕವಿಗಳು ಇವತ್ತು ವಚನ ಗೋಷ್ಠಿಯನ್ನು ಯಾವ ರೀತಿ ಬಸವಾದಿ ಪ್ರಭುತರು ಅವರ ವಚನವನ್ನ ಮೂಲಕ ಈ ಮಾಲ ಕುಲವನ್ನುಗೊಳಿಸಿದ್ರು ಆ ಎಲ್ಲ ವಿಚಾರಗಳನ್ನ ಇವತ್ತು ಪೂರ್ಣ ದಿವಸ ನಮ್ಮ ವಿದ್ವಾಂಸರು ಸಾಹಿತಿಗಳು ನಮಗೆ ಆ ವಚನ ವಚನ ಗೋಷ್ಠಿಯ ಮುಖಾಂತರ ನಮಗೆ ತಿಳಿಗೊಳಿಸ್ತಾರೆ ಇಂಥ ಒಂದು ಕಾರ್ಯಕ್ರಮಗಳ ಈಗಾಗಲೇ ನಾನು ನಮ್ಮ ಗಾನ ಪ್ರಕಾಶ ಪೂಜೆ ನಾನು ವಿನಂತಿ ಮಾಡಿಕೊಂಡು ಮತ್ತು ನಮ್ಮ ಗುರುಬಾಧ ಸ್ವಾಮಿಗಳಲ್ಲಿ ನಮ್ಮ ನಿಜ ನಿಜಾನಂದ ಸ್ವಾಮಿಗಳಲ್ಲಿ ಪ್ರತಿ ವರ್ಷ ತಮ್ಮ ಸಾನ್ನಿಧ್ಯದಲ್ಲಿ ಈ ಬಸವ ಉತ್ಸವ ಬಸವಾದಿ ಶರಣರ ವೈಭವ ಇಲ್ಲಿ ನಡೀಬೇಕು ಅನ್ನೋದನ್ನ ನಾನು ನನ್ನ ಕರ್ನಾಟಕ ಗೃಹ ಸರ್ಕಾರ ನಮ್ಮ ಸಚಿವರಿಗೆ ಮತ್ತು ನಮ್ಮ ಮುಖ್ಯಮಂತ್ರಿಗಳಿಗೆ ನಾನು ವಿನಂತಿಯನ್ನು ಮಾಡ್ಕೊತೇನೆ ಪ್ರತಿ ವರ್ಷದ ಸಂದರ್ಭದಲ್ಲಿ ಈ ಬಸವಾದಿ ಶರಣರ ವೈಭವ ಅಂದಾಗ ಇವತ್ತು ನಮ್ಮ ಆಚಾರ ನ ಆಚಾರ ವಿಚಾರಗಳು ನಾವು ಈ ಕಾಡಿಗೆ ಸಂದೇಶವನ್ನು ಕೊಡೋದ ಮಾತ್ರ ಸಾಧ್ಯ ಯಾಕಂದ್ರೆ ಬಸವರನ್ನ ಅನ್ನೋ ಹೆಸರನ್ನ ಎಲ್ಲರೂ ಇಟ್ಕೋತಾರೆ ಎಲ್ಲರೂ ಬಾಯಲ್ಲಿ ಆಡ್ತಾರೆ ಆದ್ರೆ ಆ ಬಸವ ತತ್ವದ ಬಸವಣ್ಣನ ಅನಿವಾರ್ಯರಾಗಿ ನೆರಿಯಂತ ಇಲ್ಲಿ ಭಾರತ அதுக்கு ஒே புசபா அம்பேட் அந்த அம்பேட் நான் ஆத்மசாட்சியாக ஒப்பு ஆனவ குல்க்கு மாணவர்கள் மாணவ குலக்கியவன் அது புதாபா அம்பேட் மாதிரி ಶತಮಾನದಲ್ಲಿ ಅನ್ನ ಬಸವರೂ ಇವತ್ತೇನು ಸಮಾನತೆಯನ್ನ ಅಸನ್ನ ಸಲ್ಲಿಸಿದೆ ಎಲ್ಲರಿಗೂ ಕೂಡ ಸಮಾನತೆಯನ್ನು ಕೊಟ್ಟು ಇವತ್ತು ಸುಮಾರು ಏಳ್ನೂರಕ್ಕೂ ಏಳ್ನೂರ ಎಪ್ಪತ್ತು ಸರಣರನ್ನ ಇವತ್ತು ಅನುಭವ ಮಂಟಪದಲ್ಲಿ ಸಾಮಾನ್ಯ ಅನ್ನ ಪ್ರಭುಗಳ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಏನೋ ಒಂದು ಫಸ್ಟ್ ಪಾರ್ಲಿಮೆಂಟ್ ನಮ್ಮ ದೇಶದಲ್ಲಿ ನಡೆದಿತ್ತು ಅದು ಇವತ್ತಿಗೂ ಕೂಡ ನಾವು ಇವತ್ತು ಸಂಸದ ಏನು ಸಂವಿಧಾನ ಮತ್ತು ನಮ್ಮ ಸಂಸದಗಳಲ್ಲಿ ನಾವು ಮಾತಾಡುವಂತ ಒಂದು ಹಕ್ಕನ್ನು ನೀಡಿದಂಥವ್ರು ಇವರೆಲ್ಲ ಬಗ್ಗೆ ಆತವರು ಆದ ಕಾರಣ ಹನ್ನೆರಡನೇ ಸಿನಿಮಾದಲ್ಲಿ ಅನ್ನ ಬಸವಣ್ಣನವರು ಏನು ಘೋಷಣೆ ಮಾಡಿದ್ರು ಅದನ್ನ ಪ್ರತಿಪಾದಿಸಿ ಇವತ್ತು ಅಕ್ಷರ ಸಹ ಅದನ್ನು ನಮ್ಮ ಸಂವಿಧಾನದಲ್ಲಿ ಇವತ್ತು ನಮ್ಮ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮಗೆ ದಾರಿಯಾಗಿ ಇವತ್ತು ದೀಪ ಆಗಿ ನಮಗೆ ಸಂವಿಧಾನವನ್ನು ಕೊಟ್ಟಿದ್ದಾರೆ ಬಂಧುಗಳೇ ಆದ ಇನ್ನು ಹೆಚ್ಚಿಗೆ ಸಮಯವನ್ನು ನಾನು ತೆಗೆದುಕೊಳ್ಳುವುದಿಲ್ಲ ಈಗಾಗಲೇ ಪೂಜ್ಯರು ಎಲ್ಲರೂ ಮಾತಾಡಿದ ನಮ್ಮ ವಿದ್ವಾಂಸರು ಕವಿಗಳು ಗೋಷ್ಠಿಗೂ ಮಾತ್ರ ತಮ್ಮ ಎಲ್ಲರಿಗೂ ಕೂಡ ಆ ವಚನ ಸಾಹಿತ್ಯದ ಬಗ್ಗೆ ಇವತ್ತು ತಮಗೆಲ್ಲರಿಗೂ ಅನೇಕ ವಿಚಾರಗಳನ್ನ ತಮಗೆ ದಾರಿಯಲ್ಲಿ ಇಲ್ಲಿದ್ದಾರೆ ಆದ ಕಾರಣ ಈ ಕಾರ್ಯಕ್ರಮವನ್ನ ನಾನು ಬಹು ನಮ್ಮ ಈ ಶರಣರ ವೈಭವ ಇಲ್ಲಿ ಕೂಡಲ ಸದಸ್ಯಲ್ಲಿ ಆಗ್ಬೇಕು ಅಂತೇಳಿ ನಾನು ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲೇ ಅಂದಿನ ನಮ್ಮ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾವಿರ ಇಂದಿನ ಮುಖ್ಯಮಂತ್ರಿಗಳು ಅವರೇ ಬಸವ ತತ್ವದ ಏಕೈಕ ಯಾರಾದರೂ ಒಬ್ಬರು ಮುಖ್ಯಮಂತ್ರಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅದು ಬಂದಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾವಿರ ಮಾತನ್ನ ಬಹಳ ಹೆಂಗ ನಾನು ಹೇಳಕ್ಕೆ ಇಚ್ಛೆ ಪಟ್ಟೆ ಯಾಕಂದ್ರೆ ಅವ್ರು ಮಾತು ಎಂತ ಅಂತ ನಾನು ಬಸವ ಶರಣರ ಅನಿವಾರ್ಯ ನೀವು ಅನೇಕ ಸಂದರ್ಭದಲ್ಲಿ ಕೇಳಿರ್ಬೇಕು ಅದರ ತಕ್ಕ ಮೇಲೆ ಒಬ್ಬ ಮುಖ್ಯಮಂತ್ರಿಗಳು ಇವತ್ತು ನಮಗೆ ಸಿಕ್ಕಿದ್ದು ಬಹಳ ಮುನ್ನೆ ಅವರು ಹದಿನೇಳರಲ್ಲೇ ನನಗೆ ಅನುಮತಿಯನ್ನು ಕೊಟ್ಟಿದ್ದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಂದಿನ ಸಚಿವರು ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನವನ್ನು ಕೂಡ ನೀಡಿದ್ರೆ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಆದ್ರೆ ಅನಿವಾರ್ಯ ಕಾಲದ ಎರಡ್ ಸಾವಿರದ ಹದಿನೇಳರ ಈ ಒಂದು ಒಂದು ಪವಿತ್ರವಾದ ಭವ್ಯವಾದ ಬಸವಾದೇಶ ಒಂದು ವೈಭವ ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅವರೇ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಸ್ಟೇ ಸುಭಾಷ್ ಸುಭಾಷ್ ತಂಗಡಿಯವರ ಒಂದು ನೇತೃತ್ವದಲ್ಲಿ ಇವತ್ತು ನಡೀತಾ ಇರೋದು ನಿಜವಾಗ್ಲೂ ಒಂದು ಬಹಳ ಹೆಮ್ಮೆಯನ್ನು ತಂದಿದೆ ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ನಮ್ಮ ಕೂಡಲ ಸಿನಿಮಾದಲ್ಲಿ ನಮ್ಮ ಮಂತ್ರಿಗಳು ಹೇಳ್ತಾ ಇದ್ರು ಈ ಬಸವರನ್ನ ಕೇವಲ ಕೂಡಲ ಸಿನಿಮಾದ್ರೆ ಸೀಮಿತ ಮಾಡಬಾರೀ ನಾವು ಎಲ್ಲ ಜಿಲ್ಲೆಗಳಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ ಅಂತ ಹೇಳಿ ನಮ್ಮ ಸಚಿವರು ಈಗಾನೇ ಹೇಳ್ತಾ ಇದ್ರು ಬಹಳ ಸಂತೋಷ ಸರ್ ನಾವು ಎಲ್ಲರ ಜಿಲ್ಲೆಯಲ್ಲಿ ಆಯೋಜನೆ ಮಾಡಿರಿ ಆ ಬಸವಾಣಿ ಶರಣರ ವೈಭವ ಕಾರ್ಯಕ್ರಮವನ್ನು ಎರಡು ದಿವಸಗಳ ಕಾಲ ನಮ್ಮ ಕುರುವ ಈ ವೇದಿಕೆ ಮುಖಾಂತರ ನಾನು ಮಾನ್ಯ ಸಚಿವರಲ್ಲಿ ಮಾಡ್ತಾ ನಮಗೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಬಹುತೇಕ ಭಾಗವನ್ನು ಹೇಳ್ತಾ ಇದ್ದೀನಿ ನನಗೆ ಏ ಈ ವಚನಗೋಷ್ಠಿಗೆ ಜಗನ ಬರ್ತೀನಿ ಎಲ್ಲರೂ ಒಂದು ಸಮರು ಆದರೆ ನಾನು ವಿಶೇಷವಾಗಿ ನನ್ನ ಮತಕ್ಷೇತ್ರದ ಗುರುಹಿಣಿಯರಿಗೆ ತಾಯಿಯವರಿಗೆ ಯುವಕರಿಗೆ ನಾನು ಅಭಿನಂದನೆಯನ್ನು ಧನ್ಯವಾದಗಳನ್ನು ಸಲ್ಲಿಸ್ತೀನಿ ಈ ವಚನ ಗೋಷ್ಠಿಯ ಕಾರ್ಯಕ್ರಮದಲ್ಲಿ ಕೂಡ ತಾವೆಲ್ಲ ಬಂದು ಸಾಕ್ಷಿಯಾಗಿದ್ದೀರಿ ನಮಗೆ ಅನಂತ ಕೋಟಿ ಕೋಟಿ ಧನ್ಯವಾದಗಳನ್ನು ನಾನು ಅರ್ಪಿಸಿ ಈ ವಚನಗೋಷ್ಠಿಯ ಕಾರ್ಯಕ್ರಮ ಮುಂದುವರಿ ನಾಳೆ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಬೆಳಿಗ್ಗೆ ಹತ್ತು ಹನ್ನೊಂದು ಗಂಟೆಗೆ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಸಂಸ್ಕೃತಿಯಾಗಿರುವ ಒಂದು ಬಸವಾದ ಬಸವಾದಿ ಶರಣರ ಒಂದು ಏನೋ ಒಂದು ರಥವನ್ನು ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಮ್ಮ ಸಚಿವರು ಜೊತೆಗೆ ಉದ್ಘಾಟನೆಯನ್ನು ಮಾಡೋಣ ತದನಂತರ ಮೆರವಣಿಗೆ ಮುಖಾಂತರ ಮತ್ತೆ ನಾವು ಈ ಸಭಾಪತಪಟ್ಟು ಬಂದು ಮಾನ್ಯ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಾಳೆ ದಿವಸ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇದ್ದಾವೆ ಯಾಕಂದ್ರೆ ನಾಳೆ ನಮ್ಮ ಖ್ಯಾತ ಗಾಯಕರಾದಂಥ ಸನ್ಮಾನ್ಯ ಹೌಸರೇಖಾ ಅವರು ಮತ್ತು ಖ್ಯಾತ ಗಾಯಕಿಯಾದಂಥ ಶ್ರೀಮತಿ ಎಂ ಡಿ ಅವರು ಮತ್ತು ಅನೇಕ ಚಲನಚಿತ್ರ ನೆಟರು ರೆಡಿಯರು ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಆದ ಕಾರಣ ನಾನು ಎಲ್ಲರಲ್ಲಿ ಮತ್ತೊಂದು ವಿನಂತಿ ಮಾಡ್ಕೊತೇನೆ ನಾಳೆ ದಿವಸ ಕೂಡ ನಾವು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಏನೋ ಬಸವ ರಥ ಇವತ್ತು ಬೆರವರಿಗೆ ಪ್ರಾರಂಭ ಆಗುತ್ತೆ ತಾವೆಲ್ಲರೂ ಬಂದು ಆ ಕಾರ್ಯಕ್ರಮದಲ್ಲಿ ಕೂಡ ಪಾಲ್ಗೊಳ್ಳಬೇಕು ನಾಳೆ ರಾತ್ರಿ ಹತ್ತು ಗಂಟೆ ಮೇಲೆ ಕೂಡ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತವೆ ಅದಕ್ಕೆ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಬೇಕು ಅಂತ ಹೇಳಿ ಮತ್ತೊಮ್ಮೆ ಈ ವೇದಿಕೆ ಪರವಾಗಿ ಸಚಿವರ ಪರವಾಗಿ ಪೂಜ್ಯರ ಪರವಾಗಿ ನಾನು ವಿನಂತಿಯನ್ನು ಮಾಡಿಕೊಂಡು ನನ್ನ ನ್ಯಾಯವಾದ ಜೈ ಹಿಂದ್ ಜೈ ಕರ್ನಾಟಕ ಜೈ ಬಸವ